ಎಸ್, ಶುಂಠಿ ವಾಷಿಂಗ್ ಹತ್ರ ಬಂದಿದ್ದೀನಿ. ನೋಡಿ, ಇದೇ ಶುಂಠಿ ವಾಷಿಂಗ್. ಆಲ್ರೆಡಿ ಈಗ 5 ಗಂಟೆ ಆಗಿದೆ. ಬಟ್ ಇಲ್ಲಿ ಇನ್ನೂ ಗಾಡಿಗಳು ಯಾವುದೂ ಬಂದಿಲ್ಲ. ನೋಡೋಣ, ಇವತ್ತು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಫ್ರೀಯಾಗಿದ್ದಾರೆ. ಬಾಯ್ಸ್ ಎಲ್ಲ ನೋಡಿ ಅಲ್ಲಿ ಆರಾಮಾಗಿ ಕೂತಿದ್ದಾರೆ. ವಾಷಿಂಗಿಗೆ ಗಾಡಿಗಳಿದಾವ ಹೇಗೆ, ಇವತ್ತು ಶುಂಠಿ ಬರುತ್ತಾ ಇಲ್ಲಿಗೆ ವಾಷಿಂಗಿಗೆ ಅಂತೇಳಿ ನೋಡೋಣ ಬನ್ನಿ. ಎಸ್, ಇನ್ನೂ 1 ಅವರ್ ಆಗುತ್ತಂತೆ ಶುಂಠಿ ಬರೋದು. ಸೊ ಹಾಗಾಗಿ ನೋಡಿ ಎಲ್ಲ ಆರಾಮಾಗಿ ಫ್ರೀಯಾಗಿ ಕೂತಿದ್ದಾರೆ. ಕನ್ನಡ ಬರ್ತಾ? ಹಲೋ, ಕನ್ನಡ ಬರ್ತಾ? ಕನ್ನಡ ನೈ, ಕನ್ನಡ ಬರಲ್ಲ ಎಲ್ಲ. ಯಾವ ಸೈಡ್ ಅವರು? UPಯಾ? UPನಾ ಏನು ಯಾವ ಕಡೆ? ಬಿಹಾರ್. ಬಿಹಾರ್ ಸೈಡ್ ಅವರು ಎಲ್ಲ. ಬಿಹಾರ್ ಸೈಡ್ ಅವರು ಇದ್ದಾರೆ ಅವರೆಲ್ಲ. ನೋಡಿ ಇಲ್ಲಿ ಕಡೆ ಫ್ರೀಯಾಗಿ ಕೂತ್ಕೊಂಡಿದ್ದಾರೆ. ಎಸ್, ಅಂದರೆ ಶುಂಠಿ ಎಲ್ಲ ಕಿತ್ತು ಇಲ್ಲಿಗೆ ಬರೋ ಅಷ್ಟರಲ್ಲಿ ಸಂಜೆ ಆಗುತ್ತೆ. 5, 5:30, 6 ಗಂಟೆ ಟೈಮ್ ಆಗುತ್ತೆ. ವಾಷಿಂಗ್ ಎಲ್ಲ ಬೇಗ ಬೇಗ ಆಗುತ್ತೆ. ಗಾಡಿಗಳು ಬಂದರೆ ಏನಿಲ್ಲ, ಆರಾಮ್ಸೆ ಬೇಗ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ಮಿಷಿನ್ ಎಲ್ಲ ಹಾಗೆ ಸ್ಟಾಪ್ ಆಗಿದ್ದಾವೆ. ತುಂಬ ವಿಶಾಲವಾಗಿದೆ ಜಾಗ, ಪ್ಲೇಸು. ಎಷ್ಟು ಗಾಡಿಗಳು ಬೇಕಾದ್ರೂ ಬಂದು ನಿಲ್ಬೋದು. ನೋಡಿ ಅಲ್ಲಿಂದನೂ ರೋಡ್ ಇರೋದು ನೋಡಿ ಆ ಕಡೆ. ಸೊ ಹಾಗಾಗಿ ವಾಷಿಂಗಿಗೆ ಬರ್ಬೇಕು ಗಾಡಿಗಳು. ಅಲ್ಲಿ ತನಕ ನಾವು ವೆಯ್ಟ್ ಮಾಡಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ತೀನಿ. ಆ್ಯಂಡ್ ಸೊ ನೀವು ಕೂಡ ಸ್ಕಿಪ್ ಮಾಡ್ದಿರಾ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಎಷ್ಟಿದೆ, ಹೇಗೆ ವಾಷಿಂಗ್ ಮತ್ತು ಪ್ರೈಸ್, ಶುಂಠಿ ಹೇಗಿದೆ ಎಲ್ಲವನ್ನು ನಾನು ಸ್ವಲ್ಪ ಡೀಟೇಲ್ಸ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಪ್ರೈಸ್ ಹೇಗೆ ಇದೆ ಮತ್ತು ವಾಷಿಂಗ್ ಶುಂಠಿ ಹೇಗಿದೆ, ಸೊ ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. So keep watching, skip ಮಾಡ್ದಿರಾ complete ವಿಡಿಯೋವನ್ನು ನೋಡ್ಬೇಕು ನೀವು. ಆ್ಯಂಡ್ ನಿಮಗೆ ಗೊತ್ತಿದೆ ಶುಂಠಿ ಬೆಳೆಗಾರರಿಗೆ ಹೇಗೆ ವಾಷಿಂಗ್ ಎಲ್ಲ ನಡೆಯುತ್ತೆ ಹೇಗೆ ಅಂತೇಳಿ. ಸೊ ನೋಡಿ ಇಲ್ಲಿ, ನೋಡಿ ಗಾಡಿಗಳು ಹೀಗೆ ಬರುತ್ತೆ. ಈಗ ಬಂದು ಶುಂಠಿಯನ್ನು ಅನ್ಲೋಡ್ ಇಲ್ಲಿಗಾಗುತ್ತೆ. ಇದು ದೊಡ್ಡ ಬೇಸಿನ್ ಏನಿದೆ ಇದು. ಸೊ ಇಲ್ಲಿಗೆ ಶುಂಠಿ ಇಲ್ಲಿಗೆ ಬಂದು ಏನಾಗುತ್ತೆ, ಅನ್ಲೋಡ್ ಆಗುತ್ತೆ ಇಲ್ಲಿಗೆ ಈ ಬೇಸಿನ್ಗೆ. ಸೊ ಅಲ್ಲಿ ಇಲ್ಲಿಂದ ಮೂವ್ ಆಗುತ್ತೆ. ಸೊ ಅಲ್ಲೋಗಿ ವಾಶ್ ಆಗಿ ಅಲ್ಲಿಂದ ಮತ್ತೆ ಅಲ್ಲಿ ವಾಶ್ ಆಗಿ ಅಲ್ಲಿ ಬಂದು ಅಲ್ಲಿ ಫುಲ್ ಕಂಪ್ಲೀಟ್ ವಾಶ್ ಆಗಿ ಅಲ್ಲಿ ಚೀಲಕ್ಕೆ ಹಿಡಿದು ಅಲ್ಲಿಂದ ಲೋಡ್ ಆಗುತ್ತೆ ಗಾಡಿ. ಸೊ ಅಲ್ಲಿಗೆ. ಸೊ ಇದಕ್ಕೆ ವಾಟರ್ ಸಖತ್ ಹೆವಿ ಪ್ರೆಷರ್ ಬೇಕು ಶುಂಠಿ ತೊಳೆಯೋದಕ್ಕೆ. ಸೊ ಪೈಪ್ ನೋಡಿ ಇಲ್ಲೇ ಇದೆ, ರೆಡಿ ಇದೆ. ಸೊ ನೀರಿಗಾಗಿ ಟ್ಯಾಂಕ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ, ಬಾವಿ ಥರನೇ ದೊಡ್ಡದಾಗಿ ಮಾಡಿದ್ದಾರೆ. ನೀರಿಗೆ ಸಮಸ್ಯೆ ಇಲ್ಲ, ಮೋಟ್ರ್ ಸ್ಟಾರ್ಟ್ ಮಾಡ್ತಾರೆ, ಸ್ಪೀಡಾಗಿ ವಾಶ್ ಆಗುತ್ತೆ. ಸೊ ಇಲ್ಲಿ ಲೇಬರ್ಗೆ ಅಂದ್ಬಿಟ್ಟು ಒಂದು ಮನೆ ರೆಡಿ ಮಾಡ್ಕೊಂಡಿದ್ದಾರೆ. ವಾಶ್ ಆಗಿದ್ದ ನೀರೆಲ್ಲ ನೋಡಿ ಇಲ್ಲಿ ಹೋಗುತ್ತೆ. ಇಲ್ಲಿ ಈ ಥರ ವಿಶಾಲವಾಗಿ ಏನಾದರೂ ಜಾಗ ಇದ್ದರೆ ಈ ಥರ ಶುಂಠಿ ವಾಷಿಂಗನ್ನ ನೀವು ಕೂಡ ಮಾಡಬಹುದು. ತುಂಬ ಸ್ವಲ್ಪ ಬಂಡವಾಳ ಜಾಸ್ತಿ ಬೇಕಾಗುತ್ತೆ. ಸೊ ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತೇಳಿದ್ರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ ನೋಡಿರೋಂಥವ್ರಿಗೆ. ಸೊ ಇಲ್ಲಿ ಇನ್ನೂ ಶುಂಠಿ ಬಂದಿಲ್ಲ, ಶುಂಠಿ ಇಲ್ಲದೇ ಇರೋದ್ರಿಂದ ಸೊ ಇಲ್ಲಿ ನಾನು ಈಗೆಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಸೊ ಇಲ್ಲಿಂದ ನೋಡಿ ಇಲ್ಲಿ ಬಂದು ಇಲ್ಲಿಂದ ಮೂವ್ ಆಗುತ್ತೆ ಶುಂಠಿ, ಅಲ್ಲಿ ವಾಶ್ ಆಗುತ್ತೆ, ಹಾಗೆ ಬಂದು ಅಲ್ಲಿ ಲೋಡ ಅಲ್ಲಿಗೆ ಚೀಲಕ್ಕೆ ಹಿಡಿತಾರೆ ನೋಡಿ. ಇಲ್ಲಿ ಇಷ್ಟು ಹೈಟಿಂದ ಬಿದ್ದರೆ ಇಲ್ಲಿ ಚೀಲವನ್ನು ಹಿಡಿದು ನೀಟಾಗಿ ಇಲ್ಲಿ ಚೀಲಕ್ಕೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ತುಂಬಿಡ್ತಾರೆ. ಆಮೇಲೆ ಇಲ್ಲಿ ತೂಕ ಆಗಿ ನೆಕ್ಸ್ಟು ಲೋಡ್ಗೆ ಹೋಗುತ್ತೆ ಅಲ್ಲಿ. ಎಸ್, ಒಂದು ಗಾಡಿ ಬರ್ತಾ ಇದೆ. ಈಗಲೇ ಸ್ಟಾರ್ಟ್ ಮಾಡ್ತೀರಾ ವಾಷಿಂಗು? ಸ್ವಲ್ಪನೇ ಬರ್ತೈತೆ, ನೋಡೋಣ ಬನ್ನಿ. ಯಾಕೆ ಇಷ್ಟು ಬಂದಿದೆ ಗೊತ್ತಾಯಿಲ್ಲ. ನಿಮ್ದು ಶುಂಠಿ ಏನು ಮಾತಾಡಿದ್ರಾ ಪ್ರೈಸ್?
ಹಾಂ,
ಹೇಗೆ ಮಾತಾಡಿದ್ರಾ ಪ್ರೈಸ್ ಅಂತ?
1.8.
1800? ಓ, ಎರಡಿದೆ ಅಂತಾರೆ.
ಇಲ್ಲ,
ಯಾವ್ರದ್ದು ಶುಂಠಿ?
ಇದೇ ಊರು.
ಇದೇ ಊರಾ?
ನೀವು?
ನಾವು ಶನಿವಾರ ಸಂತೆ.
ಹಾಂ,
ಶನಿವಾರ ಸಂತೆ.
ಇಲ್ಲೇನು?
ಇದು ಯೂಟ್ಯೂಬ್ ವಿಡಿಯೋ ಮಾಡಲಿಕ್ಕೋಸ್ಕರ ಬಂದಿದ್ದು, ಶುಂಠಿ ವಾಷಿಂಗ್ದು.
ಹಾಂ ಹಾಂ
ಹೊಸ ಶುಂಠಿ ಅಲ್ವಾ?
ಹಾಂ, ಹೊಸದು.
ಹೊಸದು. 1800 ಅಂದರೆ ಇವರೇ ಇದು ಮಾಡೋದ, ಕಿತ್ಕೊಳ್ಳೋದು ಅಂತ?
ಹ್ಞೂ, ಇವರೇ ಕಿತ್ಕೊಳ್ಳೋದು.
ಇವರೇ ಕಿತ್ಕೊಂಡು ಇವರೇ ವಾಶ್ ಮಾಡ್ಕೊಳ್ಳೋದು.
ಟ್ರ್ಯಾಕ್ಟರ್ ಬಾಡಿಗೆ ಎಲ್ಲ ಅವ್ರದ್ದೇ.
ಟ್ರ್ಯಾಕ್ಟರ್ ಬಾಡಿಗೆಯಿಂದ ಹಿಡಿದು ಎಲ್ಲ ಪ್ರತಿಯೊಂದು ಅವ್ರದ್ದೇನೆ.
ಹ್ಞೂ,
1800 ಮಾತಾಡಿದಿರಾ?
ಹಾಂ.
ಓಕೆ. ಓ, ವಾಟ್ರ್ ಸರಿಯಾಗಿ ಸ್ಟಾರ್ಟ್ ಆಯಿತು. ಹಾಂ ಹಾಂ ಹಾಂ, ಓಕೆ.
ಏ ಏ ಏ ಸ್ವಲ್ಪ ಇಳಿಸ್ಬೇಕಾಗಿತ್ತು. ಏನು ರೋಗ ಬಂದಿತ್ತಾ? ರೋಗನಾ? ಹೌದಾ? ಇಷ್ಟೇ ಇರೋದಾ ಅಥವಾ ಇನ್ನೂ ಇದೆಯಾ? ಇನ್ನೂ ಉಂಟಾ? ಇನ್ನೊಂದು ಟ್ರ್ಯಾಕ್ಟರ್ ಬರ್ತಾ ಇದೆಯಾ ಅಥವಾ ಬರ್ತಾ ಆಯ್ತಾ? ಹಾಂ ಹಾಂ, ಇನ್ನೂ ಒಂದು ಟ್ರ್ಯಾಕ್ಟರ್ ಇದೆಯಂತೆ, ಇನ್ನೂ ಒಂದು ಟ್ರ್ಯಾಕ್ಟರ್ ಇದೆಯಂತೆ, ಹೋಗ್ತೈತೆ ತರೋದಕ್ಕೆ. ನೋಡಿ ವಾಷಿಂಗ್ ರೆಡಿ ಆಯಿತು. ಈ ಥರದ್ದು ಎರಡು ಗನ್ ಇರುತ್ತೆ, ಅದರಲ್ಲೂ ಹೊಡಿತಾರೆ. ಸದ್ಯಕ್ಕೆ ಈಗ ಒಂದು ಗನ್ನಲ್ಲಿ ಹೊಡಿತಿದ್ದಾರೆ. ಹೊಸ ಶುಂಠಿ ಆಗಿರೋದ್ರಿಂದ ನೋಡಿ ಹೇಗೆ ಕಾಣ್ತೈತೆ. ಈ ಹೊಡೆಯೋ ಫೋರ್ಸ್ಗೆ ಇದು ನೋಡಿ ಇಲ್ಲಿ ಕಿತ್ಕೊಂಡು ಹೋಗುತ್ತೆ ಹಂಗೆ. ನೋಡಿ ಇಲ್ಲಿ ಇದು ಹೊಸ ಶುಂಠಿ ಅಲ್ವಾ, ಹಾಗಾಗಿ. ನೋಡಿ ಇವ್ರದ್ದೇ ಶುಂಠಿ. ಇನ್ನೂ ಇದೆ ಅಂತೆ. ಒಂದು ಗಾಡಿ ಬಂದು ಅನ್ಲೋಡ್ ಮಾಡಿ ಇನ್ನೊಂದು ಮತ್ತೆ ಹೋಗಿದೆ ರಿಟರ್ನ್ಸು ತರೋದಕ್ಕೆ. ಸೊ ನಾನು ವಿಡಿಯೋ ಕಂಪ್ಲೀಟಾಗಿ ನೋಡಿ ಅಂದಿದ್ದು, ನಾನು ಇದೊಂದು ವಾಷಿಂಗ್ ನಿಮಗೆ ತೋರಿಸ್ಬೇಕು ಅಂತಲೇ 1 ಅವರಿಂದ ವೆಯ್ಟ್ ಮಾಡಿದ್ದೀನಿ. ಹಾಗಾಗಿ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟ್ ಇದೊಂದು ನೋಡಿಬಿಡಿ ವಿಡಿಯೋ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮಾಡ್ತಾಯಿರಿ. ಆ್ಯಂಡ್ ವಿಡಿಯೋ ಫುಲ್ ವಾಚ್ ಮಾಡಿ. ಯಾವುದದು ಕೊಯ್ನೂರಲ್ಲ? ಕೊಯ್ನೂರು. ಏ ಹೋಗುತ್ತೆ ಹಿಂಗೆ ಆಮೇಲೆ.
ನೀವೇ ಅಲ್ಲ, ನಮ್ದೇ ಮೊನ್ನೆ ಇಲ್ಲಿ ಟ್ರ್ಯಾಕ್ಟರ್ ಇತ್ತಲ್ಲ ಆ ಸ್ಕೂಲಿಂದ ಕೆಳಗೆ ವಿಡಿಯೋ ಮಾಡಿದ್ರಲ್ಲ,
ಹಾಂ ಹಾಂ ಹಾಂ, ಸ್ಕೂಲಿಂದ ಕೆಳಗಡೆ ಎಲ್ಲಿ ಹೇಳಿ?
ಏನ್ ಹೇಳಿ?
ಈಗ ಇದನ್ನು ತೆಗೆದು ಅಲ್ಲಿಗೆ ಹಾಕ್ಬೇಕು.
ಹಾ.
ನೋಡಿ ಮಿಷಿನ್ ಸ್ಟಾರ್ಟ್ ಆಯಿತು. ನೋಡಿ ಇಲ್ಲಿ ಈ ಥರ ವಾಶ್ ಆದಂಗೆ ಆದಂಗೆ ಮುಂದೆ ಅಲ್ಲಿ ಆ ಮಿಷಿನ್ ಸ್ಟಾರ್ಟ್ ಆದ ತಕ್ಷಣ ಅಲ್ಲಿ ಹೋಗುತ್ತೆ, ಮುಂದಕ್ಕೆ ಮೂವ್ ಆಗುತ್ತೆ ಅದು.
ಎಸ್, ಎಲ್ಲ ಲೇಬರ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಆಲ್ರೆಡಿ ವಾಷಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಬೇಗ ಬೇಗ ಆಗುತ್ತೆ, ಗಾಡಿಗಳು ಜಾಸ್ತಿ ಇಲ್ಲಲ್ಲ. ಸೊ ಸೀಸನಲ್ಲೆಲ್ಲ ಅಲ್ಲಿ ಆ ರೋಡ್ ತನಕನೂ ಫುಲ್ಲು ನಿಲ್ಲುತ್ತೆ, ಅಲ್ಲಿ ತನಕ ಫುಲ್ಲು ಗಾಡಿಗಳು. ಇವಾಗ ಅನ್ಸೀಸನ್ ಆಗಿರೋದ್ರಿಂದ ಬೇಗ ಬೇಗ ಆಗುತ್ತೆ. ಲೋಡ್ ಬಂದ ತಕ್ಷಣ ಅದು ವಾಷಿಂಗ್ ಆಗಿ ಬೇಗ ಬೇಗ ಅದರ ಕೆಲಸ ಮುಗ್ದೋಗುತ್ತೆ ಅಷ್ಟೆ. ಈಗ ಬಂದು ಸುರಿದ್ರಲ್ವ, ಈಗ ಅವರು ಓನರು 40 ಚೀಲ ಹಾಕಿದಾರಂತೆ. ಆಲ್ರೆಡಿ 120 ಚೀಲ ಕಿತ್ತು ನಂತರ ಇವಾಗ ಮತ್ತೆ ಕೀಳ್ತಾ ಇದ್ದೀವಿ. ಫುಲ್ ರೋಗ ಬಂದಿದೆ ಅಂತ ಹೇಳ್ತಿದ್ದಾರೆ. ಎಲ್ಲ ಕಂಪ್ಲೀಟ್ ಎಲ್ಲ ಕೀಳೋದ್ರಿಂದ ಹಿಡಿದು ಎಲ್ಲ ಅವ್ರದ್ದೇ ಖರ್ಚಾಗಿದೆ ಆಗಿದೆ. ಅಂದರೆ ಈಗ ಯಾರು ಶುಂಠಿ ತಗೋತಾರಲ್ಲ ಅವ್ರದ್ದಂತೆ ಎಲ್ಲದು ಅವ್ರದ್ದೇನೆ. ವಾಷಿಂಗಿಂದ ಹಿಡಿದು ಕೀಳೋದು ಎಲ್ಲ 1800, 1800 ಇವತ್ತಿನ ದಿನ. ಎಷ್ಟು ಇವತ್ತು ಡೇಟ್ ಬಂದು 13 ಅಂತ ಹೇಳಿ, 13. ಇವತ್ತಿನ ಇಲ್ಲಿಯ ನಮ್ಮ ಕೊಡಗಲ್ಲಿ ಆಲೂರು ಸಿದ್ದಾಪುರ ಇದು ವಾಷಿಂಗ್ ಮಿಷಿನ್ ಇರೋದು. ಸೊ ಎಲ್ಲ ಅವ್ರದ್ದೇ ಖರ್ಚಾಗಿ 1800ಗೆ ಈ ಶುಂಠಿ ಇಲ್ಲಿ ಬಂದಿದೆ ಈಗ. ಡ್ಯಾಮೇಜ್ ಅದು ಎಲ್ಲೆಲ್ಲ ಒಂದು ನಿಮಿಷ ತೋರಿಸಿ. ಡ್ಯಾಮೇಜ್ ಆಗಿದೆಯಾ? ಎಸ್ ನೋಡಿ, ಇಲ್ಲಿ ಈ ಸೈಡು ಡ್ಯಾಮೇಜು. ಸೊ ಅದು ಇಲ್ಲಿ ವಾಷಿಂಗ್ ಆಗುವಾಗ ಡ್ಯಾಮೇಜ್ನೆಲ್ಲ ತೆಗಿತಾರೆ ಒಂದು ಸೈಡ್ಗೆ. ನೋಡಿ ಆ ಕಡೆ ಹಾಕ್ತಾರಲ್ಲ, ಸೊ ಅದನ್ನು ಬೇರೆ ಮಾಡ್ತಾರೆ. ಅದರಲ್ಲೂ ಹೋಗುತ್ತೆ ಸ್ವಲ್ಪ ಡ್ಯಾಮೇಜು, ಒಂದು ಚೀಲ ಎರಡು ಚೀಲ ಅಷ್ಟು ತೆಗಿತಾರೆ. ಅಂದರೆ ಅದೇ ಓನರ್ ಬಂದ ತಕ್ಷಣ ಇದನ್ನು ವಾಶ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾರು ಓನರ್ ಅಂದರೆ ಬಂದಿದ್ರಿ ಈಗ, ಸೊ ಅವರು ಮತ್ತೆ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ಇದನ್ನು ಸ್ಟಾರ್ಟ್ ಮಾಡಿ, ಓನರ್ ಬಂದ ತಕ್ಷಣ ಇದನ್ನು ಪಟ್ ಅಂದರೆ ಫಾಸ್ಟಾಗಿ ವಾಷಿಂಗ್ ಆಗುತ್ತೆ, ಚೀಲಕ್ಕೆ ಡೈರೆಕ್ಟ್ ಹೋಗ್ತಾ ಇರುತ್ತೆ. ಸೊ ಆ ಥರ ನೋಡಿ ಇಲ್ಲಿ ಆಪ್ರೇಟಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ ಅದು ರೋಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಇವಾಗ. ಇಲ್ಲಿ ಅಂದರೆ ಡ್ಯಾಮೇಜ್ ಇರೋಂಥವನ್ನ ತೆಗಿಯೋದಕ್ಕೋಸ್ಕರ ಇಲ್ಲಿ ನಿಂತಿದ್ದಾರೆ. ಈ ಕಡೆ ಒಬ್ರು, ಈ ಕಡೆ ಒಬ್ರು ಇರ್ತಾರೆ. ಈ ಕಡೆ ನೋಡಿ ಅಲ್ಲಿಂದ ಬಂತಲ್ಲ, ಅಲ್ಲಿಂದ ಬಂದು ಇದ್ರೊಳಗಡೆ ವಾಶ್ ಆಗಿ ಬರುತ್ತೆ ನೋಡಿ. ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಚೀಲಗಳು ರೆಡಿ ಆಗೋದು, ಆಲ್ are ready. ಸಣ್ಣ ಸಣ್ಣ ಪೀಸ್ಗಳು ಬಂದರೆ ನೋಡಿ ಇಲ್ಲಿ ಬರ್ತಾವೆ ಇಲ್ಲಿ.
ಇಲ್ಲಿ ಇದು ಜಲ್ಸುತ್ತಲ್ಲ ನೋಡಿ, ಇಲ್ಲಿ ಕೆಳಗಡೆ ಬೀಳುತ್ತೆ ಇಲ್ಲಿ. ಜಲ್ಸೋದಕ್ಕೆ ಸ್ಟಾರ್ಟ್ ಆಯ್ತು ಇವಾಗ.
ಪಾರ್ಟಿ ಬರ ಸ್ಟಾರ್ಟ್ ಮಾಡಿದ ಮಜಾ.
ಇಷ್ಟು ಮಂದಿ ಇದ್ರೆ ಡ್ಯಾಮೇಜ್ ಎಷ್ಟು ಸಿಕ್ಕಾಪಟ್ಟೆ ತೆಗಿ ಡ್ಯಾಮೇಜ್ ಬಂದಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಸದ್ಯಕ್ಕೆ ಆಫ್ ಮಾಡಿದ್ದಾರೆ. ಡ್ಯಾಮೇಜ್ ಸ್ವಲ್ಪ ಜಾಸ್ತಿ ಇದೆ, ಪಾರ್ಟಿ ಬರಲಿ ಅಂತೇಳಿ. ಅವ್ರದ್ದು ಇನ್ನೊಂದು ಲೋಡ್ ತರೋಕ್ಕೆ ಹೋಗಿದಾರಲ್ಲ, ಸೊ ಹಾಗಾಗಿ ಪಾರ್ಟಿ ಬರಲಿ, ಆಮೇಲೆ ಸ್ಟಾರ್ಟ್ ಮಾಡೋಣ, ಡ್ಯಾಮೇಜ್ ಸುಮಾರಿದೆ, ತೆಗಿಬೇಕಾಗತ್ತೆ ಅಂತೇಳಿ. ಪಾರ್ಟಿ ಆಮೇಲೆ ಮತ್ತೆ ಕೊನೆಗೆ ಏನು ಪಾರ್ಟಿಗಳು ಕಿರಿಕ್ ಮಾಡಿಬಿಟ್ರೆ ಅಂತೇಳಿ ಈಗ ಸ್ಟಾಪ್ ಮಾಡಿದ್ದಾರೆ. ಪಾರ್ಟಿ ಬರ್ಬೇಕು ಇವಾಗ. ಬಂದರೆ ಅವ್ರಿಗೆ ಹೇಳಿಬಿಟ್ಟು ಇದು ನೋಡಿ ಈ ಥರ ಎಲ್ಲ ಇದೆ ಅಂದ್ಬಿಟ್ಟು ಮತ್ತೆ ತೆಗಿತಾರೆ. ಅಂದರೆ ನೋಡಿ, ಇಲ್ಲಿ ಎಸ್ತಿದ್ದಾರೆ ಆಲ್ರೆಡಿ, ಈಗ ಎಸೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಇದೆಲ್ಲ ಡ್ಯಾಮೇಜಿಗೆ ಹೋಗಿರೋದು ಅಂತ ನೋಡಿ ತೋರಿಸ್ತೀನಿ. ನೋಡಿ, ಇದೆಲ್ಲ ಡ್ಯಾಮೇಜ್ ಅಂತ ಹೇಳಿ ಇವರ ಒಂದಿದು. ಅಂದರೆ ಶುಂಠಿಗೆ 6,000, 7,000, 8,000 ತನಕ ಹೋದರೆ ಇದೆಲ್ಲ ಎಸೆಯಲ್ಲ. ಈಗ ಸದ್ಯಕ್ಕೆ ಶುಂಠಿ ರೇಟ್ ಕಡಿಮೆ ಆದಾಗ ಡ್ಯಾಮೇಜ್ ಅಂದ್ಬಿಟ್ಟು ಚೆನ್ನಾಗಿರೋದು ಎಸೆಯುವಂಥ ಚಾನ್ಸಸ್ ಕೂಡ ಇದ್ದಾವೆ. ನೋಡುವ. ನೋಡಿ, ಇದು ಚೀಲಗಳನ್ನ ಶಿಫ್ಟ್ ಮಾಡೋದು. ಇಲ್ಲಿ ಈ ಪ್ಲೇಸಲ್ಲಿ ಚೀಲಕ್ಕೆ ಹಾಕಿದ ತಕ್ಷಣ ಇದಕ್ಕೆ ಈ ಒಂದು ಇದಿದೆಯಲ್ಲ, ಇದು ಗಾಡಿ ಅಂದರೆ ವೀಲರ್, ಇದಕ್ಕೆ ತಗೊಂಡೋಗಿ ಆ ಕಡೆ ಬೇರೆ ಅಲ್ಲಿ ಆ ಜಾಗಕ್ಕೆ ಹಾಕ್ತಾರೆ. ಅಲ್ಲಿಂದ ಲಾರಿಗೆ ಲೋಡ್ ಆಗುತ್ತೆ. ಎಸ್, ಪಾರ್ಟಿ ಬಂದಿದ್ದಾರೆ ಇವಾಗ, ಈಗ ಸ್ಟಾರ್ಟ್ ಮಾಡ್ತಾರೆ ಇವಾಗ.
ರೇಟ್ ಡೌನ್ ಆಗಿಬಿಟ್ರೆ ಹಿಂಗೇನೆ ಡ್ಯಾಮೇಜ್ ಇದೆ ಅಂತೇಳಿ ಸಿಕ್ಕಾಪಟ್ಟೆ ಡ್ಯಾಮೇಜ್ ತೆಗಿತಾ ಇದ್ದಾರೆ ನೋಡಿ. ರೇಟ್ ಅಪ್ ಆದರೆ ಡ್ಯಾಮೇಜ್ ತೆಗಿಯೋದಿಲ್ಲ. ಒಳ್ಳೆ ಬೆಲೆ ಬಂದರೆ ಒಂದು 8-10 ಸಾವಿರ ಎಲ್ಲ ಕಂಪ್ಲೀಟ್ ಹಾಕೋತಾರೆ. ಈ ಥರ 1,000 2,000 ಹಿಂಗೆಲ್ಲ ಆದರೆ ಡ್ಯಾಮೇಜ್ ಅದು ಇದು ಅಂದ್ಕೊಂಡು ತೆಕ್ಕೊಂಡು ಸುಮಾರು ಡ್ಯಾಮೇಜ್ ತೆಗಿತಾರೆ. ಚೂರು ಕಾಣಿಸಿದ್ರೆ ಸಾಕು, ಸ್ವಲ್ಪ ತೆಗೆದು ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಾ, ಹೆವಿ ಫೋರ್ಸ್ ಇದೆ ಮಾತ್ರ ಅದು. ಎಸ್ ನೋಡಿ ಎಷ್ಟು ಜನ ಬರ್ತಾರೆ ಈಗ ಡ್ಯಾಮೇಜ್ ತೆಗಿಯೋದಕ್ಕೆ ಅಂತ ನಿಂತ್ಕೊಂತಾರೆ ಎಲ್ಲರೂ. ನೋಡಿ ಇಲ್ಲಿ ಈ ಕಡೆ 3 4 5 ಡ್ಯಾಮೇಜ್ ಕಣ್ಣಿಗೆ ಕಾಣ್ತಾನೆ ಹೋಗಿ ಚೀಲಕ್ಕೆ ಬಿದ್ದರೆ ಓಕೆ, ಇಲ್ಲ ಅಂದರೆ ನೋಡಿ ಇಲ್ಲಿ ತೆಗ್ದು ತೆಗೆದು ಎಸಿತಾ ಇದ್ದಾರೆ. ಹಾಗೆ ಡ್ಯಾಮೇಜ್ ತೆಗಿಯೋದನ್ನ ನೋಡ್ಕೊಳ್ಳಿ, ಹಾಗೆ ಹೆಂಗೆ ಎಸಿತಾರೆ ಅಂತೇಳಿ. ಹಾಂ, 50 60 61 61 60 60. ಹಾಂ ಹಾಂ ನೋಡಿ ಈ ಥರ ತಗೊಂಡೋಗಿ ನೋಡಿ ಅಲ್ಲಿ ಅಲ್ಲಿಂದ ನೋಡಿ ಅಲ್ಲಿಂದ ಲೋಡ್ ಆಗೋದು ನೋಡಿ. ಈ ಕಡೆ ಇಷ್ಟೇ ಎಸಿತಿದ್ದಾರೆ, ಈ ಕಡೆ ಇಷ್ಟೇ ಎಸಿತಿದ್ದಾರೆ. ಡ್ಯಾಮೇಜ್ ಡ್ಯಾಮೇಜ್ ಅಂದರೆ ಇದು ಡೆಲ್ಲಿ UP ಇಲ್ಲೆಲ್ಲ ಹೋಗುವಂಥದ್ದಲ್ವಾ, ಸ್ವಲ್ಪ ಲಾಂಗ್ ಹೋಗುತ್ತೆ. ಡ್ಯಾಮೇಜ್ ಇದ್ದರೆ ಇಡೀ ಚೀಲನೇ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವರು ಡ್ಯಾಮೇಜ್ ನೀಟಾಗಿ ತೆಗಿಬೇಕಾ ಅಂತೇಳಿ ಹೇಳ್ತಿದ್ದಾರೆ. ಏನು ಮಾಡೋದು ನೋಡಿ, ಇವರೇ ಪಾಪ ರೈತರು ಬಂದು ನೋಡ್ತಾ ಇದ್ದಾರೆ ನೋಡಿ. ಎಸೆಯೋದು ನೋಡ್ಬಿಟ್ಟು ಬೇಜಾರು ಮಾಡ್ಕೊಂತವ್ರೆ. ನಮಗೆ ನಿಮಗೆ ಎಲ್ಲ ಬೇಜಾರಾಗೋದು ಇದೇನೆ ನೋಡಿ. ಇಲ್ಲೆಷ್ಟು ಶುಂಠಿ ಬರ್ತಾ ಇದಾವೆ ಈ ಕಡೆ ನೋಡಿ, ಇಲ್ಲೆಷ್ಟು ಶುಂಠಿ ಬರ್ತಾ ಐತೆ ನೋಡಿ. ಅಲ್ಲಿ ಹೋಗ್ತಾ ನೋಡಿ ಎಷ್ಟು ಹೋಗ್ತಾ ಐತೆ ಚೀಲಕ್ಕೆ, ಚೀಲಕ್ಕೆ ಎಷ್ಟು ಹೋಗ್ತಿದೆ ನೋಡಿ.
ಸೊ ಇದಿಷ್ಟು ಶುಂಠಿ ವಾಷಿಂಗ್ ಕತೆಗಳು ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ರಿಟರ್ನ್ಸ್ ಗಾಡಿ ಬಂತು. ಅಣ್ಣ, ಇದೊಂದೇನಾ ಗಾಡಿ? ಆಯ್ತು, ಮುಗೀತಾ ಕಿತ್ತಿದ್ದು? ಹಾಂ, ಫುಲ್ ಕಿತ್ತಾಯ್ತಾ ಇವಾಗ?
ಇನ್ನೂ ಇದೆ.
ಇನ್ನೂ ಇದೆಯಾ? ನಾಳೆ ಇನ್ನೂ ಕೀಳ್ಬೇಕು, ಈ ಕೀಳ್ಬೇಕು, ಜನ ಇಲ್ಲ.
ಜನ ಇಲ್ಲ, 15 ದಿವಸ ಕಳಿಸಿ ಹೋಗ್ಬೇಕು.
ಅದೇ ಅದೇ, ಹೌದು. ಎಲ್ಲ ಅವರೇ ಕಿತ್ಕೊಳ್ಳೋದು 1800. ಎಲ್ಲ ಅವ್ರದ್ದೇನೆ. ಅದೇ, ಎಲ್ಲ ಅವ್ರದ್ದೇನೆ. 1800 ಮುಂಚೆನೇ ಹೇಳ್ದಾಗೆ ಎಷ್ಟಾಗಿದೆ ಅಂದರೆ, ಈಗ ನಾವೇ ನಾವೇ ಕಿತ್ಕೊಟ್ರೆ 2000 ಆಗುತ್ತೆ. ಸಾರಿ, ಹಾಂ, ಹೌದು.
ಇಲ್ಲ, 300 ಜಾಸ್ತಿ ಉಂಟು.
ಎರಡು
300 ಜಾಸ್ತಿ.
ಏನು?
800 ಅವ್ರು ಕೊಟ್ಟರೆ, ನಾವೇ ಕಿತ್ತರೆ 300 ರೂಪಾಯಿ ಮೂಟೆ ಮೇಲೆ ಜಾಸ್ತಿ.
ಜಾಸ್ತಿ. ಆಗ 2100. ನಾವೇ ಕಿತ್ಕೊಟ್ರೆ 2100, ಅವರೇ ಕಿತ್ಕೊಂಡ್ರೆ 1800. ಈಗ ಅವರೇ ಕಿತ್ಕೊಳ್ಳೋದ್ರಿಂದ ಇವರಿಗೆ 1800 ರಂತೆ ಕೊಡ್ತಾರೆ, 1800ರಂತೆ ಚೀಲಕ್ಕೆ. ಸೊ ಇವತ್ತಿನ ಬೆಲೆ ಈಗ ಸದ್ಯಕ್ಕಿರುವಂಥದ್ದು ಈ ಕಡೆ. ಬಟ್ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕೊಡಗು ಭಾಗದಲ್ಲಿ ಇಷ್ಟಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವೊಂದು ಏನು ಶುಂಠಿ ಬೆಳಿತೀರಲ್ವಾ, ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು 100 200 ಡಿಫ್ರೆನ್ಸ್ ಇದ್ದೇ ಇರುತ್ತೆ. ನನಗೆ ಕಾಮೆಂಟ್ ಮಾಡ್ತೀರಲ್ಲ ನೀವು, ನಮ್ಮ ಕಡೆ ಇಷ್ಟಿದೆ ಅಣ್ಣ ಅಂತೇಳಿ. ಸೊ ಇರುತ್ತೆ. ಈ ಕಡೆ 2100 ಇದ್ದರೆ 2200, 300, ಎರಡೂವರೆ ತನಕನೂ ಕೆಲವು ಕಡೆ ಎಲ್ಲ ನಡೆಯುತ್ತೆ. ಸೊ ಇಲ್ಲಿ ಸದ್ಯಕ್ಕೆ ಈಗ ನಮ್ಮ ಇಲ್ಲಿರುವಂಥದ್ದು ಇಷ್ಟು, 2000, 2100, 200 ತನಕನೂ ಇದೆ. ಸೊ ವಿಡಿಯೋ ಇಷ್ಟ ಆಯ್ತಲ್ವಾ? ಎಸ್, ಆದಷ್ಟು ಶೇರ್ ಮಾಡಿ ಈ ಒಂದು ವಿಡಿಯೋನ. ಇಷ್ಟೊಂದು ಈ ಥರ ಇರುತ್ತೆ washing. And yes, keep watching, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.